ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರ ಕರೆಯಲಿರುವಂಥ ಒಬ್ಬ ವಿಶ್ವಾಸಿ ಶಿಷ್ಯ, ಆತನನ್ನು, ಆತನ ನಡವಳಿಕೆ, ಆತನ ಜೀವಿತವನ್ನು ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರೇರೆ. ಯಾವ ವಿಶ್ವಾಸಿ ದೇವರ ಕರೆಯುವಿಕೆಯಲ್ಲಿರ್ತಾರೋ ಅವನು ಈ ಶರೀರವನ್ನು ದೇವರಿಗೆ ಆರಾಧನೆಯನ್ನಾಗಿ ಮಾರ್ಪಡಿಸುವ ವ್ಯಕ್ತಿಯಾಗಿರ್ತಾನೆ ಪ್ರೇಯರ್. ಅಲ್ಲಿ ಫಿಲಿಪ್ಪಿದವ್ರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಮೂರನೇ ವಚನದಲ್ಲಿ ನಾವು ನೋಡುವಾಗ ಆ ನಿಜವಾದ ಸುನ್ನತಿಯವರು ಯಾರಂದ್ರೆ ದೇವರಾತ್ಮನಿಂದ ಪ್ರೇರಿತರಾಗಿ ಆರಾಧಿಸುವವರು, ಕ್ರಿಸ್ತ ಯೇಸುವಿನಲ್ಲಿ ಹರ್ಷಗೊಳ್ಳುವವರು, ಶರೀರ ಸಂಬಂಧವಾದವುಗಳಲ್ಲಿ ಭರವಸವಿಲ್ಲದವರು ಆಗಿರುವ ನಾವೇ. ಎಷ್ಟು ಸುಂದರವಾದ ರೀತಿಯಲ್ಲಿ ಪವಿತ್ರಾತ್ಮ ನಮಗೆ ಕರೆ ಕೊಡ್ತಾರೆ ಅಂದರೆ, ಒಬ್ಬ ವಿಶ್ವಾಸಿ ಶಿಷ್ಯನು ಅನ್ನುವಾಗ ಆತನು ಶರೀರ ಸಂಬಂಧವಾದ ವಿಷಯಗಳಲ್ಲಿ ಭರವಸೆ ಇಲ್ಲದವನಾಗಿರಬೇಕು. ಅವಾಗ ಮಾತ್ರವೇ ಆತನು ನಿಜವಾದ ಆರಾಧನೆಯನ್ನು ದೇವರಾತ್ಮ ಪ್ರೇರಿತನಾಗಿ ಆರಾಧಿಸುವುದಕ್ಕೆ ಸಾಧ್ಯ. ಯಾವ ವಿಶ್ವಾಸಿ ಶಾರೀರಿಕವಾದ ವಿಷಯಗಳಲ್ಲಿ ಬಹಳಷ್ಟು ಆತನು ಬಹಳಷ್ಟು ಆತನು ಹೆಚ್ಚಳ ಪಟ್ಕೊಳ್ತಾ ಇರ್ತಾನೋ ಅವನು ಮೋಸಕ್ಕೆ ಒಳಗಾಗ್ತಾನೆ ಎಂಬುದಾಗಿ ನಾವು ಎರಡು ಕೊರಿಂಥ ಹತ್ತನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಹೆಚ್ಚಳ ಪಡುವವನು ಕರ್ತನಲ್ಲಿಯೇ ಹೆಚ್ಚಳ ಪಡಲಿ, ತನ್ನನ್ನೇ ತಾನು ಹೊಗಳಿಕೊಳ್ಳುವವನು ಯೋಗ್ಯನಲ್ಲ. ಪ್ರಿಯರೇ, ಅವನು ಯೋಗ್ಯನಲ್ಲ, ಅವನು ದೇವರಿಗೆ ಯೋಗ್ಯನಾಗಿರುವುದಕ್ಕೆ ಆಗುವುದಿಲ್ಲ, ದೇವರಿಗೆ ಮಹಿಮೆ ಸಲ್ಲಿಸು. ಯಾಕಂದರೆ ಅವನು ತನ್ನ ಶರೀರವನ್ನು ಹೆಚ್ಚಿಸಿಕೊಳ್ಳುತ್ತಾ ಇದ್ದಾನೆ. ಎಷ್ಟೋ ದೇವ ಜನರು ಶರೀರವನ್ನು ಹೆಚ್ಚಿಸಿಕೊಳ್ಳುವುದರಲ್ಲಿ ತಮ್ಮ ಜೀವಿತವನ್ನು ಸಾಗಿಸುತ್ತಾ ದೇವರನ್ನ ಆರಾಧಿಸುವುದಕ್ಕೆ ಆಗದೆ ಅವರು ಅವಮಾನವನ್ನು ತರುವಂಥವರಾಗಿರ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಯಾರು ಶರೀರ ಭಾವದವುಗಳ ಮೇಲೆ ಮನಸ್ಸುಳ್ಳವರಾಗಿರ್ತಾರೋ ಅವರು ದೇವರಿಗೆ ಶತ್ರುಗಳಾಗಿರ್ತಾರೆ ನಾವು ನೋಡ್ಕೋತೇವೆ. ಅವರು ದೇವರಿಗೆ ದುಃಖವನ್ನು ತೆಗೆದುಕೊಂಡು ಬರುವವರು ಎಂಬುದಾಗಿ ನಾವು ನೋಡ್ಕೋತೇವೆ. ನೀವು ಆದಿಕಾಂಡ ಆರನೇ ಅಧ್ಯಾಯದಲ್ಲಿ ಪ್ರಥಮ ವಚನಗಳಿಂದ ನಾವು ನೋಡುವಾಗ, ಅಯ್ಯೋ, ಅವರು ಎಲ್ಲ ತಮ್ಮ ಸೌಂದರ್ಯದ ವಿಷಯಗಳಲ್ಲಿ ಬಹಳಷ್ಟು ಹೆಚ್ಚಳ ಪಡುವವರಾಗಿ ಅನೇಕವಾದ ವ್ಯಭಿಚಾರದ ಸಂಗತಿಗಳಿಗೆ ಒಳಗಾಗಿ ನಷ್ಟದಲ್ಲಿ ತಮ್ಮ ಹೃದಯದಲ್ಲೆಲ್ಲ ಕೆಟ್ಟದ್ದನ್ನು ಆಲೋಚನೆ ಮಾಡುವಂಥ ಜನರಾಗಿ ದೇವರಿಗೆ ದುಃಖವನ್ನು ಉಂಟು ಮಾಡುವಂಥ ಜನರಾಗಿದ್ದರೆ ಎಂಬುದಾಗಿ ನಾವು ಆದಿಕಾಂಡ ಆರನೇ ಅಧ್ಯಾಯದ ಒಂದನೇ ವಚನದಿಂದ ಐದು ವಚನಗಳಲ್ಲಿ ನಾವು ನೋಡಿಕೊಳ್ತೇವೆ.
ಪ್ರಿಯರೇ, ಯಾಕಂದರೆ ಅವರಿಗೆ ಯಾವಾಗ ಶಾರೀರಿಕ ಸಂಬಂಧವಾದಂಥ ಸಂಗತಿಗಳ ಮೇಲೆ ಮನಸ್ಸುಳ್ಳವರಾಗಿರ್ತಾರೆ, ಕೇವಲ ಅವರಲ್ಲಿ ನೋಹನ ದಿನಗಳಂತಿರುವಂಥ ಒಂದು ಜೀವಿತ. ಅಂದರೆ ನೋಹನ ದಿವಸಗಳಲ್ಲಿ ಅವರು ಕೇವಲ ಮದುವೆ ಮಾಡಿಕೊಳ್ಬೇಕು, ನಾವು ಲೋಕದ ಸಂಗತಿಗಳಲ್ಲಿ ಬಹಳಷ್ಟು ಊಟ ಮಾಡಬೇಕು, ಈ ವಿಷಯಗಳೇ ಅವರ ಜೀವಿತ ಹೆಚ್ಚಾಗಿತ್ತು ಎಂಬುದಾಗಿ ಯೇಸು ನೇರವಾಗಿ ಹೇಳಿದರು. ನೀವು ಒಂದು ವೇಳೆ ಅದನ್ನು ಮತ್ತಾಯನ ಬರೆಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದ ಮೂವತ್ತನೇ ಏಳನೇ ವಚನದಲ್ಲಿ ನೋಡುವಾಗ, ನೋಹನ ದಿವಸಗಳು ಹೇಗಿದವೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆ ಇರುತ್ತದೆ. ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ ನೋಹನ್ನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮಾಡಿಕೊಡುತ್ತಾ ಆ ಪ್ರಳಯದ ನೀರು ಬಂದು ಎಲ್ಲರನ್ನ ಬಡ್ಕೊಂಡು ಹೋಗುವ ತನಕ ಏನೂ ತಿಳಿಯದ ಹಾಗೆ ಪ್ರಿಯರು ಕೇವಲ ಶಾರೀರಿಕವಾದ ಸಂಗತಿಗಳಿಗೆ ಒಳಪಟ್ಟು ಅವುಗಳಲ್ಲಿಯೇ ಜೀವಿಸುವಂಥವರಾಗಿದ್ದರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಅದು ಈ ಕಾರಣ ದೇವರ ಮಕ್ಕಳು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವ. ಯಾವಾಗ ಒಬ್ಬ ದೇವರ ಮಕ್ಕಳು ಶಾರೀರಿಕವಾದವುಗಳ ಮೇಲೆ ಮನಸ್ಸಿಡ್ತಾರೋ ಅವರು ದೇವರ ವಿಷಯಗಳಿಗೆ ಒಳಪಡುವುದಕ್ಕೆ ಆಗುವುದೇ ಇಲ್ಲ, ದೇವರ ನಿಯಮವನಲ್ಲಿ ವಾಸ ಮಾಡುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ಯೇಸು ನೇರವಾಗಿ ಅಲ್ಲಿ ಯೋಹಾನ್ ಬರೆಸುವಾರ್ತೆ ಆರನೇ ಅಧ್ಯಾಯದ ಅರವತ್ತ ಮೂರನೇ ವಚನದಲ್ಲಿ ಹೇಳಿದರು. ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಪ್ರಿಯರೇ ನೋಡ್ರಿ, ಅಲ್ಲಿ ಮಾಂಸ ಅಂದರೆ ಶಾರೀರಿಕವಾದ ಸಂಗತಿಗಳು ಯಾವುದಕ್ಕೂ, ಅಲ್ಲಿ ಆತ್ಮನ ಸಂಗತಿಗಳೇ ಬೇಕು. ಆತ್ಮದ ರೀತಿಯಲ್ಲಿ ಜೀವಿಸುವ ವ್ಯಕ್ತಿಯೇ ದೇವರನ್ನ ಆರಾಧಿಸುವುದಕ್ಕೆ ಸಾಧ್ಯ. ನೀನು ನಿಜವಾಗಿಯೂ ದೇವರನ್ನ ಆರಾಧಿಸಬೇಕಂತ ಮನಸ್ಸು ಮಾಡ್ತೀಯ, ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗಿರ್ಬೇಕು. ಮಾಂಸದ ರೀತಿಯಲ್ಲಿ ಏನಾದರೂ ನೀನು ಕೇವಲ ನಾಟನೆಯ ರೀತಿಯಲ್ಲಿ ಏನಾದರೂ ನಿನ್ನ ಜೀವಿತವನ್ನು ಸಾಗಿಸುವನಾಗಿದ್ದರೆ ದೇವರನ್ನು ಅಯೋಗ್ಯವಾಗಿರ್ತಿದ್ದ, ದೇವರಿಗೆ ಅಯೋಗ್ಯವಾಗಿ ಕಂಡು ಬರ್ತಿದೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನನ್ನ ಪ್ರಿಯ ದೇವಜನ, ನಮ್ಮ ಶರೀರದಲ್ಲಿ ಒಳ್ಳೆಯದೊಂದೂ ಇಲ್ಲ. ಅದಕ್ಕಾಗಿ ಈ ಶಾರೀರಿಕ ಸಂಗತಿಗಳು ದೇವರಿಗೆ ಸಮರ್ಪಕವಾಗಿ ಮಾಡುವುದಕ್ಕೆ ಅಸಾಧ್ಯ. ಆತ್ಮದಲ್ಲಿ ನಾವು ಜೀವಿಸಬೇಕು. ಆತ್ಮಿಕ ರೀತಿಯಿಂದ ನಾವು ದೇವರನ್ನ ಜೀವಿಸುವಾಗ ಮಾತ್ರವೇ ದೇವರಿಗೆ ನಾವು ಸರಿಯಾದ ಆರಾಧನೆ ಸಲ್ಲಿಸುವುದಕ್ಕೆ ಸಾಧ್ಯ. ಈ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ಆತ್ಮಿಕ ಮನಸ್ಸುಳ್ಳವರಾಗಿ ನಮ್ಮ ಜೀವಿತವನ್ನು ಸಾಗಿಸುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.